ನಿಮಗೆ ನಿಜವಾಗ್ಲೂ ಜೀವನದ ಉಲ್ಲಾಸ ಮತ್ತೆ ಬರಲಿಲ್ಲ ಅಂದರೆ ನೀವು ಮತ್ತೆ ಸಾಯಿರಿ. ಅಚಾನಕ್ಕಾಗಿ ನಮಗೂ ಕೂಡ ಲವ್ ಆಗಿದೆ. ಈ ಆಧ್ಯಾತ್ಮಕ್ಕೆ ಬಂದ ತಕ್ಷಣವೇ ಓ ಇವನು ಓದೋಕ್ಕಾಗ್ದಿಲ್ದಲೇ ಅದಕ್ಕೆ ಹೋಗ್ಬಿಟ್ರು ಅಂತ ತಿಳ್ಕೊಂಬಿಡ್ತಾರೆ. ಒಂದು ಡಿಗ್ರಿ ಆಯಿತು, ಮತ್ತೆ ಅದು ಬಂದು ನಿಂತು ನನ್ನ ಮುಂದೆ. ಎಲ್ಲರೂ ಹೇಳ್ದಂಗೆ ಒಂದು ಮನೆನೂ ಕಟ್ಟಿದ್ವಿ. ನಮಗೆ ಇಲ್ಲ ನಮ್ಮ ಗುರುಗಳು ಹೇಳಿದಾರೆ, ಇಲ್ಲೊಬ್ರು ಗುರುಗಳಿದ್ದಾರೆ ನೋಡ್ಕೊಂಬರೋಕ್ರಿ ಅಂತ ಹೇಳಿದ್ರೆ, ಅದಕ್ಕೆ ನಾವೆಲ್ಲರೂ ಬಂದಿದ್ದೀವಿ ಅಂತ ನೂರು ಜನ ಬಂದಿದ್ರು. ಈಗ ಈ ಹಂತದಲ್ಲಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದೆ ನಾನು ಆ ನೂರು ಜನನ್ನು. ಭಾಳ ಬಹಳ ಭಾಳ ಅನುಭವ ಇರೋವಂಥದ್ದೇ ಈ ಆಧ್ಯಾತ್ಮ. ಒಂದು ಅರ್ಧ ಜೀವ ಒಂದು ಐವತ್ತು ವರ್ಷದ ತನಕ ಹಂಗೆ ಬದುಕ್ರಪ್ಪ, ಇನ್ನೊಂದು ಐವತ್ತು ವರ್ಷದ ತನಕ ಹಿಂಗೆ ಬದುಕ್ರಪ್ಪ ಅಂತ ಹೇಳಿದ್ದಾರೆ. ನಿಮಗೆ ನಿಮ್ಮದೇ ಆದಂಥ ಶಕ್ತಿಯನ್ನು ನೋಡಲಿಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆನ ಕಲ್ ಒಂದು ದಿನ ಶಿವ ಮೆಡಿಟೇಷನ್ ಅಂತ ಇರುತ್ತೆ, ಅದಕ್ಕೆ ಬಂದರೆ ನಿಮಗೆ ಅಲ್ಲಿ ಧ್ಯಾನದ ಅವಸ್ಥೆಗಳೆಲ್ಲ ಆಗುತ್ತೆ. ಹನ್ನೆರಡು ವರ್ಷಗಳ ಕಾಲದ ತನಕನೂ ಗುರುಗಳ ಜೊತೆನೇ ಇರ್ತಕ್ಕಂಥ ವ್ಯವಸ್ಥೆ ಇತ್ತು. ನಿಮ್ಮ ತಪಸ್ಸಿನ ಶಕ್ತಿ ಬಲವಾಗಿದ್ದರೆ ದೇವರೇ ನಿಮ್ಮ ಹತ್ರಕ್ಕೆ ಬರ್ತಾನೆ ಅನ್ನೋದು ನಮಗೆ. ಈ ಕನಸಲ್ಲಿ ಯಾರೋ ಸ್ವಾಮಿಗಳು ಅಲ್ಲಿ ಕುತ್ಕೊಂಡು ಕರೆದಂಗಿತ್ತು.
ಹೀಗೆ ಮತ್ತೆ ನೀವು ಮದುವೆ ಆಗಿದ್ದೆ ಯಾವಾಗ? ಮದುವೆ ಎಲ್ಲ ನೀವು ಮದುವೆ ಎಲ್ಲ ಆಯಿತು ಅಂತೆಲ್ಲ ಹೇಳ್ತಾ ಇದ್ರಲ್ಲ.
ನಾನು ಅದೊಂಥರ ರೆವಲ್ಯೂಷನರಿ ಮದುವೆ. ನಮ್ಮಲ್ಲಿ ಏನಾಯಿತು ಅಂದರೆ, ನಾವು ಈ ಥರ ಟ್ರಾನ್ಸ್ಫಾರ್ಮೇಷನ್ ಆದಾಗ ಸರ್ವೇ ಸಾಮಾನ್ಯವಾಗಿ ನಾವು ಕೂಡ ಅಚಾನಕ್ಕಾಗಿ ನಮಗೂ ಕೂಡ ಲವ್ ಆಗಿದೆ. ನಾವು ಕೂಡ ಯಾವಾಗ ಈ ಪಿ ಯು ಸಿನಲ್ಲಿದ್ದು ಈ ಥರ ಟ್ರಾನ್ಸ್ಫಾರ್ಮೇಷನ್ ಎಲ್ಲ ಬಂದಾಗ ಸಹಜವಾಗಿ ನಾನು ಏನು ಮಾಡಿ ಅವಾಗ ಏನಾಗುತ್ತೆ, ಹೊಸ ಪರ್ಸನ್ ಆಗ್ಬಿಟ್ಟಿದ್ವಿ ನೀವು ಅವಾಗ. ಆದರೂ ನಾನೇನು ನಂದು ಯಾವಾಗಲೂ ಸೈನ್ಸ್ ಸ್ಟೂಡೆಂಟ್ ಅಲ್ವಾ, ನಾನು ಯಾವಾಗಲೂ ಒಂದು ಸ್ವಲ್ಪ ಇದು ಮಾಡೋದು ಜಾಸ್ತಿ. ಅದು ನನ್ನ ಅರ್ಥಕ್ಕಿನ್ನೂ ಅರ್ಥಗರ್ಭಿತ ಆಗಲಿಲ್ಲ ಅಂದರೆ ಅದನ್ನು ನಾನು ಸೈಡಿಗೆ ತಳ್ಳಾಕದೆ. ಯಾವಾಗ ಈ ಟ್ರಾನ್ಸ್ಫಾರ್ಮೇಷನ್ ಎಲ್ಲ ಆಯಿತು ನನಗೆ, ಈ ಸಮಾನತೆಯ ದೃಷ್ಟಿ ಬಂತು, ಎಲ್ಲರಲ್ಲೂ ಶಕ್ತಿ ಕಾಣೋಕ್ಕೆ ಸ್ಟಾರ್ಟ್ ಆದವು. ನಾನು ಆದರೂ ಅದನ್ನು ಎಲ್ಲರಿಗೂ ವ್ಯತಿರಿಕ್ತವಾಗಿ ಹೇಳೋದಕ್ಕೆ ಹೋಗಲಿಲ್ಲ. ನನ್ನೊಳಗೆ ನಾನು ಅದನ್ನು ಅದುಮಿ ಇಟ್ಕೊಂಡೆ. ನನ್ನ ಗೊತ್ತಿರ್ತಕ್ಕಂಥ ಜನಗಳು ಎಷ್ಟೋ ಜನಗಳಿಗೆ ನಾನು ಅದನ್ನು ಹೇಳ್ತಿದ್ದೆ, ಸುಮ್ಮನಾಗ್ತಿದ್ದೆ. ಬಟ್ ನನಗದು ಇಂಟರ್ನಲೈಸ್ ಆಗ್ತಿರ್ಲಿಲ್ಲ. ಅವಾಗ ನಾನೇನು ಮಾಡಿದೆ, ಇದು ನನ್ನೊಳಗೆ ಶಕ್ತಿ ಇದ್ದರೆ ಬಂದೇ ಬರುತ್ತೆ ಅಂತ ತಿಳ್ಕೊಂಡು ನಾನೇನು ಮಾಡಿದೆ, ಈ ಈ ಏನು ಮಾಡಿದೆ, ನಾನು ನನ್ನ ಸೋಷಿಯಲ್ ಲೈಫನ್ನು ಪರ್ಸ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ನಿಮ್ಮೊಳಗೆ ಶಕ್ತಿ ಇದ್ದರೆ ಅದು ಯಾವಾಗಲೂ ಇದ್ದೇ ಇರುತ್ತೆ, ನೀವು ಅದನ್ನೇನು ತಲೆ ಕೆಡಿಸ್ಕೊಳಂಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಪಿ ಯು ಸಿನೂ ಮುಗಿಸ್ದೆ. ಆಮೇಲೆ ಓದೋದಕ್ಕೂ ಓದಿದೆ. ಆಮೇಲೆ ಏನಂತಾರೆ ಗೊತ್ತಾ, ಈ ಆಧ್ಯಾತ್ಮಕ್ಕೆ ಬಂದ ತಕ್ಷಣವೇ ಓ ಇವನು ಓದೋಕ್ಕಾಗ್ದಿಲ್ದಲೇ ಅದಕ್ಕೆ ಹೋಗ್ಬಿಟ್ರು ಅಂತ ತಿಳ್ಕೊಂಬಿಡ್ತಾರೆ. ಕರೆಕ್ಟ್ ಅಲ್ವಾ? ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ನನಗೆ ಈಗ ನನಗೆ ಕಣ್ಣಿಗೆ ಕಾಣ್ತಿರೋದೇನು, ಈ ಅರ್ಧದ ಅವಸ್ಥೆಯಲ್ಲಿ ನಾನು ಇದಕ್ಕೆ ಜಂಪ್ ಆಗಬಾರ್ದು ಅನ್ನೋದಿತ್ತು. ಅದು ಪರಿಪೂರ್ಣವಾಗಿದ್ದರೂ ಕೂಡ ನಾನು ಅದಕ್ಕೆ ಜಂಪ್ ಆಗಲಿಲ್ಲ. ಯಾಕೆ ಅಂದರೆ ಅದು ನನಗೆ ನನ್ನ ಕಣ್ಣಿಗೆ ಅದು ಇನ್ನೂ ಪರಿಪೂರ್ಣವಾಗಿ ಕಾಣ್ತಾ ಇರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಮೊದಲು ಅದಿದ್ದರೆ ಆ ನನ್ನೊಳಗೆ ಶಕ್ತಿ ಇದ್ದರೆ ಅದು ಇದ್ದೇ ಇರುತ್ತೆ, ಅದು ಯಾವಾಗಲೂ ನನಗೆ ವ್ಯಕ್ತವಾಗುತ್ತೆ ಅಂತ ತಿಳ್ಕೊಂಡು ನಾನು ಮೊದಲು ಸೋಷಿಯಲ್ ಸೋಷಿಯಲ್ ಲೈಫನ್ನು ಪರ್ಸ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ವಿತ್ the spiritual life.
ನಾನು ನನಗೆ ಈ ಶಕ್ತಿಗಳು ಎಲ್ಲವೂ ಕೂಡ ನನ್ನ ಕಣ್ಮುಂದೆ ಬಂದು ನಿಂತಾಗಲೂ ಕೂಡ ನಾನು ಅದನ್ನು ಭಾಳ ತ್ಯಜಿಸಿದ್ದೀನಿ ತುಂಬ. ನಾನು ಅದನ್ನು ಯಾವತ್ತೂ ಕೂಡ ಸ್ವೀಕರಿಸಿಲ್ಲ. ಯಾಕೆ ಅಂದರೆ ನನಗೆ ಯಾವತ್ತಿದ್ದಿದ್ದು ಅದನ್ನು ಲಾಜಿಕಲಾಗಿ ನಾವು ಸೆನ್ಸ್ ಮಾಡಬಾರ್ದು. ನಾನು ಲಾಜಿಕ್ಸ್ ಯಾವಾಗಲೂ ಕೂಡ ಅದಿದ್ದರೆ ಇರುತ್ತೆ ಬಿಡು, ನಾನು ಮೊದಲು ಇದು ಮಾಡೋಣ ಅನ್ನೋದೇ. ನನಗೆ ಈಗ ನಾನೇನಾರು ಓದ್ ಓದಿದ ತಕ್ಷಣವೇ ಅದೆಲ್ಲ ಹೋಯ್ತು ಅಂತ ಹೇಳಿದ್ರೆ ಅದು ನಿಜವಾದಂಥ ಎನರ್ಜಿ ಅಲ್ಲ, ಅದು ನಂದು ಹೂವೇ ಆಗಿರ್ಬೋದು ಅಥವಾ ನನ್ನ ಅಸಂಪ್ಷನ್ಸ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ನಾನು ಮೊದಲು ಮಾಡಿದ್ದು ಸೋಷಿಯಲ್ ಲೈಫನ್ನೇ ಜಾಸ್ತಿ ಸ್ವೀಕರಿಸಿದ್ದು. ನಾನು ಓದಿದೆ, ಡಿಗ್ರಿ ಮಾಡಿದೆ, ಒಂದು ಡಿಗ್ರಿ ಆಯಿತು, ಮತ್ತೆ ಅದು ಬಂದು ನಿಂತು ನನ್ನ ಮುಂದೆ, ನನ್ನೊಳಗಿರ್ತಕ್ಕಂಥ ಇನ್ನೊಂದು ವ್ಯಕ್ತಿತ್ವ ನನ್ನೊಳಗೆ ಬಂದು ನಿಂತ್ಕೊಂಡಾಗ ದಾಗ ಸಾಯ್ತಪ್ಪ ಸಾಕಾಯಿತು ಇದು ಅಂತ ಅನ್ನಿಸ್ದಾಗಲೂ ಕೂಡ ಇಲ್ಲ ಇಲ್ಲ ಅಂತ ನೆಗ್ಲೆಕ್ಟ್ ಮಾಡಿದ್ದೆ ಜಾಸ್ತಿ. ಡಿಗ್ರಿ ಮಾಡಿದೆ, ಡಬಲ್ ಡಿಗ್ರಿ ಮಾಡಿದೆ, ಆವಾಗಲೂ ಕೂಡ ಇವೆಲ್ಲವೂ ನನ್ನ ಮುಂದೆ ಬಂದಾಗ ನೆಗ್ಲೆಕ್ಟ್ ಮಾಡಿದೆ. ಮದುವೆನೂ ಆದೆ ಇದೇ ಮಧ್ಯದಲ್ಲಿ, ಆವಾಗಲೂ ಕೂಡ ನನ್ನ ಮುಂದೆ ಈ ಶಕ್ತಿಗಳೆಲ್ಲ ಬಂದು ನಿಂತು ಆವಾಗಲೂ ಕೂಡ ನೆಗ್ಲೆಕ್ಟೇ ಮಾಡಿದೆ. ಯಾಕೆಂದರೆ ನಾನು ಅಲ್ಲಿ ತನಕನೂ ಥ್ರೂ ಔಟ್ ಒಂದು ಒಂದು ಫೈವ್ ಇಯರ್ಸು ಸಿಕ್ಸ್ ಇಯರ್ಸು ನಾನು ಅದನ್ನು ಎಕ್ಸಾಮಿನ್ ಮಾಡ್ಕೊಳ್ತಾ ಹಂತ ಹಂತವಾಗಿ ಬೆಳೀತಾ ಬಂದಿದ್ದೇ ಆಯಿತು ಆ ವ್ಯವಸ್ಥೆನಲ್ಲಿ. ನಾನು ಯಾವಾಗ ಯಾವಾಗ ನೆಗ್ಲೆಕ್ಟ್ ಮಾಡ್ತಿದ್ನೋ ಅವಾಗವಾಗ ನನ್ನ ಅಂಡರ್ಸ್ಟ್ಯಾಂಡಿಂಗು, ನನ್ನೊಳಗಿರ್ತಕ್ಕಂಥ ಇನ್ನೂ ಕ್ಲಾರಿಟಿ ಜಾಸ್ತಿ ಆಗ್ತಾ ಹೋಯಿತು. ನನಗೆ ಗೊತ್ತಿಲ್ಲದಲೇ ಇನ್ನೊಂದು ವ್ಯಕ್ತಿತ್ವದ ಸ್ವರೂಪ ದೊಡ್ಡದಾಗ್ತಾ ಹೋಯಿತು. ಸೊ ಅದಕ್ಕೆ ಮದುವೆ ಆದ್ವಿ, ಆಮೇಲೆ ವರ್ಕ್ ಮಾಡಿದೆ. ಆಮೇಲೆ ಒಂದು ದಿನ ಒಂದು ಫೈನ್ ಡೇ ಎಲ್ಲರೂ ಹೇಳ್ದಂಗೆ ಒಂದು ಮನೆಯೂ ಕಟ್ಟಿದ್ವಿ, ಸೈಟು ತಾಂಡ್ವಿ. ಇದೆಲ್ಲ ಆದಮೇಲೆ ತುಂಬ ಜೀವನ ನಡೆಸ್ತಿದ್ವಿ.
ಉತ್ತಮ ಜೀವನ ನಡೆಸ್ತಾ ಇದ್ರಿ.
ತಕ್ಷಣಕ್ಕೆ ಇದೊಂದು ಡೆಡ್ ಎಂಡ್ ಬಂತಲ್ಲ, ಕಾರು ತಾಂಡ್ವಿ, ಮನೆಯೂ ಕಟ್ಟಿದ್ವಿ, ಸೈಟು ತಾಂಡ್ವಿ, ಇನ್ನೇನಿದೆ, ಒಂದು ಡೆಡ್ ಎಂಡ್ ಬಂತಲ್ಲ ಇದಕ್ಕೆ, ಇದ್ರ ಸುಖ ಖಾಲಿ ಆಯಿತು. ಇನ್ನೇನಾರು ಇದೆಯಾ ಅಂತ ನೋಡಿದ್ರೆ ಎಲ್ಲವನ್ನೂ ಮಾಡಿ ಮುಗಿಸಿದ್ದೀನಿ ನಾವು. ಸೊ <laughs> ಆವಾಗ ನನಗಿನ್ನೇನು ಇನ್ನೇನು ಹೇಳ್ಕೊಳ್ಳೋಕ್ಕೇನು ಇರಲಿಲ್ಲ ನನ್ನೊಳಗಡೆ. ಆ ಶಕ್ತಿಗೆ ಶರಣಾಗದ ಶರಣಾಗುವಂಥ ಕಾರಣ ಬಂತು. ನಾನು ತಡ ಮಾಡ್ದಲ್ಲೇ ಅದಕ್ಕೆ ಶರಣಾಗಿ ನನ್ನ ಒಂದು ವ್ಯಕ್ತಿತ್ವನೇ ಅದಕ್ಕೆ ಸಮರ್ಪಣೆ ಮಾಡಿಕೊಂಡು ಆ ಫೋರ್ಸ್ ಹೆಂಗೆ ಹೋಗ್ತಿದೆಯೋ ಅದಕ್ಕೆ ನಾನು ಅಲೈನ್ ಆದೆ.
ನಿಮ್ಮ ಫ್ಯಾಮಿಲಿ ಯಾವಾಗೇನು ಅಪೋಸ್ ಮಾಡಲಿಲ್ವಾ ಈ ಸಂದರ್ಭದಲ್ಲಿ?
ಈ ಹಂತದಲ್ಲಿ ನಾನು ಮೊದಲೇ ಅದಕ್ಕೆ ಒಂದಿಷ್ಟು ಕ್ರಮ ಅದನ್ನೂ ಇಟ್ಕೊಂಡಿದ್ನಲ್ಲ ನನ್ನ ಲೈಫಲ್ಲಿ. ಆವಾಗ ಹಂತ ಹಂತವಾಗಿ ಅವರು ಕೂಡ ಅದೇ ವೇನಲ್ಲಿ ಇದ್ದರು. ಅವರು ಕೂಡ ಹಲವಾರು ಈ ಯೋಗ ಕ್ಲಾಸಸ್ಗಳನ್ನೆಲ್ಲ ಮಾಡ್ತಿದ್ರು. ಅದ್ರ ಮೂಲಕ ಅವರು ಕೂಡ ಒಂದಿಷ್ಟು ಏನು ಈ ಹಂತದ ಸ್ಪಿರಿಚುಯಾಲಿಟಿ ಗೊತ್ತಿತ್ತು. ಕೆಲವೊಂದು ಕ್ಷಣದಲ್ಲಿ ಒಂದು ಹೇಳ್ಬೇಕೋ ಬೇಡೋ ಗೊತ್ತಿಲ್ಲ, ಒಂದಿಷ್ಟು ಒಂದಿಷ್ಟು ನನ್ನ ಲೈಫಲ್ಲಿ ಇನ್ಸಿಡೆಂಟ್ ಆಯಿತು. ಯಾರೋ ಒಬ್ಬರು ಒಡಿ ಒರಿಸ್ಸಾದಿಂದ ಒಂದು ನೂರು ಜನ ನನ್ನ ಹುಡುಕೊಂಬಂದಿದ್ರು
ಯಾವಾಗ?
ನಾನು ಪಿ ಯು ಸಿನಲ್ಲಿದ್ದಾಗ.
ಓಕೆ.
ನೂರು ಜನ ನನ್ನನ್ನು ಹುಡುಕೊಂಬಂದ್ಬಿಟ್ಟಿದ್ರು. ಏನು ಬೇಡ ಅವರು ಅವರು ಅವ್ರ ಭಾಷೆನಲ್ಲಿ ಭಗವಾನ್ ಅದು ಇದು ಅಂತ ಹೇಳ್ತಿದ್ರು. ನಾನು ಇವ್ರು ಯಾಕೆ ಈ ಥರ ಈ ನನಗೆ ಇವೆಲ್ಲ ತಡ್ಕಣ ಇವನ್ನೆಲ್ಲ ನಾನು ನೋಡೇ ಇಲ್ಲ. ನಾನು ತುಂಬ ಆಪೋಸಿಟ್ ಇರೋನು ಇದಕ್ಕೆಲ್ಲ.
ಇದು ಇವ್ರು ಯಾಕೆ ಹಿಂಗೆ ಬರ್ತಾಯಿದ್ದಾರೆ, ಇದು ಯಾಕೆ ಹಿಂಗೆಲ್ಲ ಆಗ್ತಾದೆ ಅಂತ ಕೇಳಿದೆ. ಅವ್ರು ಅದಕ್ಕೆ ಕೆಲವೊಂದಿಷ್ಟು ಅವ್ರದ್ದೇ ಆದಂಥ ಆನ್ಸರ್ಗಳು ಕೊಟ್ಟರು. ನಮಗೆ ಇಲ್ಲ, ನಮ್ಮ ಗುರುಗಳು ಹೇಳಿದ್ದಾರೆ, ಇಲ್ಲೊಬ್ರು ಗುರುಗಳಿದ್ದಾರೆ ನೋಡ್ಕೊಂಬರೋಕ್ರಿ ಅಂತ ಹೇಳಿದರೆ, ಅದಕ್ಕೆ ನಾವೆಲ್ಲರೂ ಬಂದಿದ್ದೀವಿ ಅಂತ ನೂರು ಜನ ಬಂದಿದ್ದರು. ಆಯಿತು ನೀವೆಲ್ಲ ನೋಡ್ಕೊಂಡ್ರಾ ಅಂತೇಳಿ ಅವ್ರಿಗೂ ಸರ್ವ್ ಮಾಡಿ, ಅವರು ನಮ್ಮನ್ನು ಹುಡ್ಕೊಂಬಂದಿದ್ರು, ಅವ್ರಿಗೂ ಎಲ್ಲ ಕಳಿಸಿ ಈಗ ಈ ಹಂತದಲ್ಲಿ ನಮ್ಮ ಮನೆಗೆ ಕರ್ಕೊಂಡೋಗ್ಬಿಟ್ಟಿದ್ದೆ ನಾನು ಆ ನೂರು ಜನನ್ನು
ನೂರು ಜನ
ನೂರು ಜನನು ಮನೆಗೆ ಕರ್ಕೊಂಡೋಗಿದ್ದೆ. ಅಂದರೆ ನನಗೆ ಇನ್ನೇನು ಬೇರೆದೆಲ್ಲೂ ಗೊತ್ತಿಲ್ವಲ್ಲ, ಯಾವ ಮಟ್ಟಕ್ಕೆ ಹೋಗಲಿ ನಾನು ನಾನು ಇವರು ಎಲ್ಲಿಂದ ಬಂತಪ್ಪ ಅಂತ ಅಂದ್ಕೊಂಡು ನಾನು ನಮ್ಮ ಮನೆ ಹತ್ರ ಹೋದೆ, ಕರ್ಕೊಂಡು ಹೋದೆ. ಅವರು ಯಥಾಸ್ಥಿತಿ ಅನ್ನಂಗೆ ನಮ್ಮಲ್ಲಿ ಎಲ್ಲ ಎಲ್ಲರೂ ಕೂಡ ಸರ್ವ್ ನೀರು ಕೊಟ್ಟು ಕಾಫಿ ಕೊಟ್ಟು ಅವರಿಗೆ ಇದೇನು ಅವರಿಗೂ ಕೂಡ ದಿಗ್ಭ್ರಮೆ ಆಗ್ಬಿಟ್ಟಿದೆ, ಇದೇನಿದು ಇವನ್ ಪಾಡಿಗೆ ಇವನು ಇದ್ದರು ಇರೋಕ್ಕೂ ಬಿಡಲ್ವಲ್ಲ ಅಂತ ಅವರಿಗೆ. ಈಗ ಪೇರೆಂಟ್ಸ್ಗಳಿಗೆ ಓದಿಸ್ತಿದ್ದಾರೆ, ಪಿ ಯು ಸಿನಲ್ಲಿದ್ದವರಿಗೆ ಏನು ಅನಿಸುತ್ತೆ, ಹಂಗೆ ಅನಿಸಿದೆ ಅವ್ರಿಗೂ. ಸೊ ಆ ಥರದ ವೇರಿಯೇಷನ್ಸ್ ಎಲ್ಲ ನಮ್ಮ ಪೇರೆಂಟ್ಸ್ಗಳು ನೋಡ್ಕೊಂಬಂದಿದ್ದಾರೆ. ಅದರಿಂದ ಬಹುತೇಕ ಇದಕ್ಕೆ ಬಂದಾಗ ಅವ್ರಿಗೇನು ಚಾಲೆಂಜ್ ಅಂತ ಅನಿಸಿಲ್ಲ. <laughs> ಸೊ ಅದಕ್ಕಾಗಿ ಆ ಥರದ್ದು ತುಂಬ ಸನ್ನಿವೇಶಗಳು ನನ್ನಲ್ಲಿ ತುಂಬಾ ಒಂದು ಅಡ್ವೆಂಚರಸ್. ಸ್ಪಿರಿಚುವಲ್ ಅಂದರೆ ಭಾಳ ಪೆಥೆಟಿಕ್ಕು, ಭಾಳ ಏನೂ ಇರಲ್ಲ, ರಸನೇ ಇರಲ್ಲ ಅಂತ ತಿಳ್ಕೊಂಡಿರ್ತಾರೆ
ತಿಳ್ಕೊಂಡಿರ್ತಾರಲ್ಲ, ತಿಳ್ಕೊಂಡಿರೋದೇ ಹಂಗೆ.
ಹಂಗೆ. ಆದರೆ ನಿಜವಾಗ್ಲೂ ಭಾಳ ಬ ಡೈನಾಮಿಕ್ ಇರೋವಂಥದ್ದು, ಭಾಳ ಫ್ರಿಕ್ಷನ್ ಇರೋವಂಥದ್ದು, ಭಾಳ ಬಹಳ ಭಾಳ ಅನುಭವ ಇರೋವಂಥದ್ದೇ ಈ ಆಧ್ಯಾತ್ಮ.
ಆಧ್ಯಾತ್ಮ ಹಾಗಾದ್ರೆ ವೃದ್ಧರಿಗೆ ಮಾತ್ರ ಅಲ್ಲ,
ಅಲ್ಲವೇ ಅಲ್ಲ. ಯಂಗ್ಸ್ಟರ್ಸ್ಗಳಿಗೆ ಈವನ್ ಯಾರ್ಯಾರು ಈ ಜ ಈ ಭೂಮಿನಲ್ಲಿ ಯಾರ್ಯಾರು ಹುಡ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಆಧ್ಯಾತ್ಮ ಬೇಕು. ಅದರ ಅರ್ಥ ಈಗ ಅದರ ಅದರ ಒಂದು ಅನುಭವಗಳು ಬೇಕೇ ಬೇಕು. ಇಲ್ಲ ಅಂತೇಳಿದ್ರೆ ನೀವು ಮನಸ್ಸಲ್ಲೇ ಹುಟ್ಟಿ ಮನಸ್ಸಲ್ಲೇ ಸಾಯ್ತಂಗೆ. ಈಗೇನಾಗುತ್ತೆ, ಒಬ್ಬ ಮನುಷ್ಯ ಮನಸ್ಸಲ್ಲೇ ಹುಟ್ಟಿ ಮನಸ್ಸಲ್ಲೇ ಸತ್ತರೆ ಅಷ್ಟೇ ಅಂತ ತಿಳ್ಕೊತಾರೆ, ಅದರಿಂದ ಆಚೆಗೆ ಏನೂ ಇಲ್ಲ ಅಂತ ತಿಳ್ಕೊಂಬಿಡ್ತಾನೆ. ಮನಸ್ಸಿನಲ್ಲಿರ್ತಕ್ಕಂಥದ್ದು ಬರೀ ಏನು ಅಟ್ರ್ಯಾಕ್ಷನ್ಸು, ಎಮೋಷನ್ಸು, ಥಾಟ್ಸು, ಇದ್ರ ಇದ್ರ ಡೆಪ್ತಿಗೆ ಹೋಗಲಿಲ್ಲ ಅಂತ ಹೇಳಿದ್ರೆ ಪ್ರಾಬಬಲಿ ನಾವು ಆಫ್ ಜೀವನ ಮಾಡ್ದಂಗೆ ಆಗುತ್ತೆ. ಅದಕ್ಕೆ ಅಂತಲೇ ನಮ್ಮ ನಮ್ಮ ವ್ಯವಸ್ಥೆನಲ್ಲಿ ಒಂದು ಅರ್ಧ ಜೀವ ಒಂದು ಐವತ್ತು ವರ್ಷದ ತನಕ ಹಂಗೆ ಬದುಕ್ರಪ್ಪ, ಇನ್ನೊಂದು ಐವತ್ತು ವರ್ಷದ ತನಕ ಹಿಂಗೆ ಬದುಕ್ರಪ್ಪ ಅಂತ ಹೇಳಿದ್ದಾರೆ. ಇವರು ಅದನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರೋದು, ಇದನ್ನು ಬದುಕಲೇಬಾರ್ದು ಅನ್ನೋ ಒಂದು ಧೋರಣೆಗೆ ಬಂದ್ಬಿಟ್ಟಿದ್ದಾರೆ. ಅಂದರೆ ಆ ಥರದ ಅನುಭವಗಳಿಗೆ ಹೋಗಲೇಬಾರ್ದು ಅನ್ನೋ ಧೋರಣೆಗೆ ಬಂದಿದ್ದಾರೆ ಅಷ್ಟೇ. ಹಂಗಂದ ಮಾತ್ರಕ್ಕೆ ನಮ್ಮೊಳಗೆ ಆ ಶಕ್ತಿನ ಡೆಪ್ತಿಗೆ ಹೋಗ್ಬಾರ್ದು ಅಂತೇನಿಲ್ಲ. ನೀವು ನೋಡಿ, ಆಧ್ಯಾತ್ಮಕ್ಕೆ ಬರಬೇಕು ಅಂತ ಹೇಳಿದ್ರೆ, ಆಧ್ಯಾತ್ಮದಲ್ಲಿ ಇರಬೇಕು ಅಂತ ಹೇಳಿದ್ರೆ ಎಷ್ಟು ಜನ ನಿಮಗೆ ಆಪೋಸಿಷನ್ ಮಾಡ್ತಾರೆ ನೋಡಿ, ತುಂಬ ಜನ
ತುಂಬಾ ಜನ ವಯಸ್ಸಾದ್ಮೇಲೆ ತುಂಬಾ ಜನ ಅಪೋಸಿಟ್
ಅಲ್ವಾ? ಯಾಕೆ ಯಾಕೆ ಅಂದರೆ ಅವ್ರಿಗೆ ಅನುಭವ ಪರಿಪೂರ್ಣವಾಗಿ ಆಗಿಲ್ಲ.
ಗೊತ್ತಿಲ್ಲ.
ಅದರ ಅನುಭವ ಆಗಿದರೆ ನಿಜವಾಗ್ಲೂ ಅವ್ರ ಮಕ್ಕಳನ್ನಾಗಲಿ, ಅವರ ಹಿರಿಯವ್ರನ್ನ ಕಿರಿಯವ್ರನ್ನಾಗಲಿ ಅವರು ಅದಕ್ಕೆ ಎಂಕರೇಜ್ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಆದಂಥ ಅವ್ರದ್ದೇ ಆದಂಥ ಭಯಗಳು ಸೇರಿ ಅವರ ಆಲೋಚನೆಯಲ್ಲಿ ಮುಳುಗೋಗಿರ್ತಾರೆ ಅಷ್ಟೇ. ಅದಕ್ಕೋಸ್ಕರ ನೀವು, ನಾನು ಹೇಳ್ತೇನೆ, ಓಪನ್ ಆಫರ್ ಮಾಡ್ತೇನೆ ನೋಡಿ, ನೀವು ಬನ್ನಿ. ಇದು ನಿಮಗೆ ಲಾಜಿಕಲ್ ಸೆನ್ಸ್ ಮಾಡಲಿಲ್ಲ ನಿಮ್ಮ ಪ್ರೊಫೆಷನಲ್ ಲೈಫಿಗೆ, ಬಿಟ್ಟೋಗಿ. ನಿಮ್ಮ ಲೈಫಿಗೆ, ನಿಮ್ಮ ಹೆಲ್ತ್, ನಿಮ್ಮ ನೀವು ಬಂದರೆ ನಿಮ್ಮ ಲೈಫಿಗೆ ಚೆನ್ನಾಗಿ ಕ್ಲಾರಿಟಿ ಬರುತ್ತೆ. ಯಾರ ಹತ್ರ ಇರಬೇಕು, ಯಾರ ಹತ್ರ ಇರಬಾರ್ದು ಅನ್ನೋದು ಗೊತ್ತಾಗುತ್ತೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ, ಏನು ಮಾಡಬಾರ್ದು ಅನ್ನೋದು ಗೊತ್ತಾಗುತ್ತೆ. ಇಷ್ಟು ಗೊತ್ತಾದರೆ ಏ
ಅದೇ ಅಲ್ವಾ ಲೈಫಿಗೆ ಬೇಕಾಗಿರೋದು. ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ಸಂದರ್ಭದಲ್ಲಿ ಹೇಗಿರಬೇಕು, ಲೈಫಿಗೆ ಒಂದು ದಾರಿನ ಕಂಡ್ಕೊಳ್ಳೋದು ಹೇಗೆ ಅನ್ನೋದೇ ಎಲ್ಲ ಕನ್ಫ್ಯೂಷನ್ ಅದರಲ್ಲೇ ಇರುತ್ತೆ. ಈ ಮೂರಕ್ಕೋಸ್ಕರನೇ ಎಲ್ಲ ಒಡೆದಾಡ್ತಾ ಇರೋದು.
ಹೌದು. ಅದಕ್ಕೋಸ್ಕರ ನಾನು ಈ ಒಂದು ಅದಕ್ಕೋಸ್ಕರ ನಾವೆಲ್ಲ ಏನು ಮಾಡಿದ್ದೀವಿ ಅಂದರೆ ಒಂದು ಆರ್ಗನೈಸ್ಡ್ ಪ್ಯಾಟರ್ನ್ ಆಗಿರ್ತಕ್ಕಂಥ ಸಾಧನೆ ಮಾಡಿದ್ದೀವಿ. ಒಬ್ಬರಿಗೆ ಅರ್ಥ ಆಗ್ದಲೇ ಇರ್ಬೋದು, ಒಬ್ರಿಗೆ ಅರ್ಥ ಆಗೋ ಅಂಥದ್ದು ಇರ್ಬೋದು. ನಾವು ಒಂದಿಷ್ಟು ಆರ್ಗನೈಸ್ಡ್ ಸಾಧನೆ ಮಾಡಿಕೊಂಡು ನಾವು ಸುಮ್ಮನೆ ಬಂದಿದ ತಕ್ಷಣ ನಿಮ್ಮನ್ನು ಕಣ್ಣು ಮುಚ್ಕೊಂಡು ಕೂರ ಕೇಳಲ್ಲ
ಇಲ್ಲಿ ಶೂನ್ಯಾಶ್ರಮದಲ್ಲಿ ಮಾಡುವಂಥ ಕಾರ್ಯಕ್ರಮಗಳ ಬಗ್ಗೆ ಹೇಳ್ತಾ ಇದ್ದೀರಾ.
ಕಾರ್ಯಕ್ರಮಗಳು.
ಹೌದು.
ಸೊ ನಾವು ಎಲ್ಲವನ್ನು ಕೂಡ ನಿಮಗೆ ಒಂದು ಆರ್ಗನೈಸ್ಡ್ ಪ್ಯಾಟರ್ನಲ್ಲಿ ನಿಮಗೆ ಯೋಗದ ಮುಖಾಂತರ ನಿಮಗೆ ನಿಮ್ಮದೇ ಆದಂಥ ಶಕ್ತಿಯನ್ನು ನೋಡಲಿಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆನ ಕಲ್ಪಿಸಿದ್ದೀವಿ. ನೀವು ಅದನ್ನು ಯಾವಾಗಲಾದ್ರು ಬಂದು ಮಾಡ್ಬೋದು.
ಅಂದರೆ ಯೋಗ ಅಂತ ಹೇಳಿದರೆ ಯೋಗಾಸನಗಳ ಮುಖಾಂತರನ?
ಯೋಗದ ಯೋಗ ಅಂತ ಹೇಳಿದ್ರೆ ಅದು Yogasana ಅಂತಲೂ ಯೋಗಗಳಲ್ಲಿ ಹಲವಾರು ಯೋಗಗಳಿದೆ. ಭಕ್ತಿ ಯೋಗ ಇದೆ, ಕ್ರಿಯಾ ಯೋಗ ಇದೆ, ಕರ್ಮ ಯೋಗ ಇದೆ, ಕ ಮತ್ತು ಇನ್ಯಾವುದೋ ಜ್ಞಾನ ಯೋಗ ಇದೆ, ಈ ಥರದ ಎಲ್ಲ ಇದ್ದಾವೆ. ಇದು ಎಲ್ಲವನ್ನೂ ಒಳಗೊಂಡು ನಮ್ಮದೇ ಆದಂಥ, ನನಗೆ ಇವಾಗ ಹೆಂಗೆ ರಿಯಲೈಸೇಷನ್ ಆಯ್ತಲ್ಲ ಈ ಸುಮಾರು ವರ್ಷದಲ್ಲಿ, ಅವನ್ನೆಲ್ಲವನ್ನು ಕೂಡ ಒಂದುಗೂಡಿಸಿ ಒಂದು ಪ್ಯಾಟ್ರನ್ ಮಾಡಿದ್ದೀವಿ. ಸೊ ಅದರಲ್ಲಿ ಯೋಗನೂ ಇದೆ, ಕ್ರಿಯೆಗಳು ಇದೆ, ಒಂದಿಷ್ಟು ಇನ್ಸೈಟ್ಸು ಇದೆ. ಸೊ ಅವನ ಮುಖಾಂತರ ನಿಮಗೆ, ನೀವು ಒಬ್ಬ ಬರೀ ಬೋರ್ ಆಗೋ ಥರ ಲೆಕ್ಚರಿಂಗ್ ಕೇಳಬಾರ್ದು, ಬೋರ್ ಆಗೋ ಥರ ಬರೀ ಯೋಗಗಳನ್ನ ಮಾಡಬಾರ್ದು, ಬರೀ ಕ್ರಿಯೆಗಳು ಇರಬಾರ್ದು. ಸೊ ಇವನ್ನ ಸರಿಸಮಾನವಾಗಿಟ್ಟು ಒಂದಿಷ್ಟು ಒಂದು ಪ್ರೋಗ್ರಾಮ್ ಮಾಡಿದ್ದೀವಿ
ಎಲ್ಲಿ ಯಾವ ಸಂದರ್ಭದಲ್ಲಿ ನಡೆಯುತ್ತೆ, ಹೇಗೆ?
ನಾವು. ಪ್ರತಿ ನಮ್ಮದು ಇದರಲ್ಲಿ ಪ್ರತಿದಿನವೂ ನಡೆಯುತ್ತೆ ಇದು. ಒಂದೊಂದು ಬ್ಯಾಚ್ಗಳು ನಮ್ಮಲ್ಲಿ ಒಂದೊಂದು ನಡೀತಾ ಇರುತ್ತೆ, ಆನ್ಲೈನ್ ಮುಖಾಂತರನೂ ನಡೆಯುತ್ತೆ. ಒಂದು ದಿನ ಶಿವ ಮೆಡಿಟೇಷನ್ ಅಂತ ಇರುತ್ತೆ, ಅದಕ್ಕೆ ಬಂದರೆ ನಿಮಗೆ ಅಲ್ಲಿ ಧ್ಯಾನದ ಅವಸ್ಥೆಗಳೆಲ್ಲ ಆಗುತ್ತೆ. ಸೊ ಈ ಥರದೊಂದು ಪ್ಯಾಟರ್ನೈಸ್ ಮಾಡಿಕೊಂಡು ಒಂದು ಹನ್ನೆರಡು ಒಂದು ಹನ್ನೆರಡು ದಿನಗಳ ಕಾಲ ಒಂದು ಸಾಧನ ಮಾಡಿದ್ದೀವಿ. ಅದರಲ್ಲಿ ಹಂತ ಹಂತವಾಗಿ ದೇಹ ಮತ್ತು ಮನಸ್ಸನ್ನು ನಾವು ಪ್ರಿಪೇರ್ ಮಾಡ್ಕೊಂಡು ನಿಮ್ಮನ್ನು ಒಂದು ಧ್ಯಾನದ ಸ್ಥಿತಿಗೆ ತಗೊಂಡೋಗಿ ಕೂರಿಸ್ಬೇಕು ಅಂತ ನಾವು ತಿಳ್ಕೊಂಡಿದ್ದೀವಿ. ಸೊ ಈ ಒಂದು ಪ್ಯಾಟ್ರನ್ನ ನಾವು ಎಲ್ಲರೂ ಸಾಮಾನ್ಯವಾಗಿ ಎಲ್ಲ ಸಾಧಕರು ಒಂದು ಧ್ಯಾನದ ಸ್ಥಿತಿಗೆ ಹೋಗ್ಬೇಕು ಅಂತಿರ್ತಾರೆ. ಅದಕ್ಕೋಸ್ಕರ ನಾವು ಇದು ಮಾಡಿದ್ದೀವಿ. ತುಂಬ ಹೆಲ್ಪ್ ಆಗುತ್ತೆ ಸುಮಾರು ಜನಕ್ಕೆ, ಯಂಗ್ಸ್ಟರ್ಸ್ಗಳಿಗೆ. ಈ ಈಗ ನೋಡಿ, ನಾನು ನೋಡ್ದಂಗೆ ಮೈಸೂರಲ್ಲಿ ಒಂದು ಮನೆಯಲ್ಲಿ ಅದೇನೋ ಒಂಚೂರು ಸಾಲ ಮಾಡ್ಕೊಂಡಿದ್ರಂತೆ, ಎಂಬತ್ತು ಸಾವಿರ ರೂಪಾಯಿ ಸಾಲ ಮಾಡ್ಕೊಂಡಿದ್ರಂತೆ. ನಾಲ್ಕು ಜನನೂ ಸತ್ತೋದ್ರಂತೆ, ನಾಲ್ಕು ಜನನೂ ಮೂರು ಜನನೂ. ಮತ್ತು ಈ ಥರದ ಹಲವಾರು ಸಾಲ ಬಾಧೆಗೆ ಮನಸ್ಸು ನೊಂದಿರೋರು, ಮತ್ತು ಈ ಡಿಪ್ರೆಷನಲ್ಲಿರೋರು, ಕ್ಲಾರಿಟಿನೇ ಇಲ್ದಿರೋರು, ನೀವು ನಿಜವಾಗ್ಲೂ ಸಾಯಕ್ಕೆ ಹೋಗ್ಬೇಡಿ. ಒಂದು ಸತಿ ನಮ್ಮದು ಪ್ರೋಗ್ರಾಮ್ ಮಾಡಿ, ನಿಮಗೆ ಸಾಯಬೇಕು ಅನ್ಸಿದ್ರೆ ಸಾಯಿರಿ. ನಿಮಗೆ ನಿಜವಾಗ್ಲೂ ಜೀವನದ ಉಲ್ಲಾಸ ಮತ್ತೆ ಬರಲಿಲ್ಲ ಅಂದರೆ ನೀವು ಮತ್ತೆ ಸಾಯಿರಿ. ಯಾಕೆ ಅಂತೇಳಿದ್ರೆ, ಅವ್ರು ಒಂದು ಸತಿ ಇದನ್ನು ಟ್ರೈ ಮಾಡಿದ್ರೆ ನಿಜವಾಗ್ಲೂ ಅವರಲ್ಲಿರ್ತಕ್ಕಂಥ ಜೀವನದ ಉಲ್ಲಾಸ ತುಂಬ ಜಾಸ್ತಿ ಆಗುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ. ಕಾನ್ಫಿಡೆನ್ಸೇ ಅಲ್ಲ, ಹೊಸ ಲೈಫೇ ಬರುತ್ತೆ ಅವ್ರಿಗೆ. ಆ ಥರದ ಒಂದು ಟ್ರಾನ್ಸ್ಫಾರ್ಮೇಟಿವ್ ಪ್ರೊಸೆಸ್ಗಳು ನಮ್ಮ ಹತ್ರ ಇದೆ. ಚಿಕ್ಕ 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 ಚಿಕ್ಕದಕ್ಕೆ ನೀವು ಸಾಯೋಕ್ಕೆ ಹೋಗೋದು ಬೇಡ. ನಾವು ಥಾಟ್ಸನ್ನೇ ನಿಲ್ಲಿಸೋವಂತಹ ಶಕ್ತಿ ನಮ್ಮೊಳಗೂ ಇದೆ. ನೀವು ಒಂದಿಷ್ಟು ಥಾಟ್ಸನ್ನು ಶಿಫ್ಟ್ ಮಾಡಿದ್ರೆ ಸಾಕು, ನಿಮಗೆ ಹೊಸ ಜೀವನ ಅಲ್ಲಿ ಕಾಯ್ತಾ ಇರುತ್ತೆ. ಆದರೆ ನಾವು ಅದೇ ಡೆಡ್ ಎಂಡು ಅಂತ ತಿಳ್ಕೊಂಡ್ರೆ ಪ್ರಾಬಬಲಿ ಅದು ಡೆಡ್ ಎಂಡ್ ಆಗುತ್ತೆ. ನೀವು ನಮಗೊಂದು ಚಾನ್ಸ್ ಕೊಟ್ಟು ನೋಡಿ, ಆಮೇಲೆ ನೀವು ಸಾಯೋದಕ್ಕೂ ಹೋಗೋದಿಲ್ಲ.
ಏನು ನಿಮ್ಮದು ಆಫ್ಲೈನಲ್ಲೇ ಇರುತ್ತಾ? ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಹೇಳಿದರೆ ಹೇಗೆ, ಯಾವ ಸಂದರ್ಭದಲ್ಲಿ, ಅಥವಾ ಆನ್ಲೈನ್ ಕ್ಲಾಸಸ್ಗಳು ಮಾತ್ರನಾ?
ಆನ್ಲೈನ್ ಕ್ಲಾಸಸ್ಸು ಇರುತ್ತೆ, ಆಫ್ಲೈನ್ ಕ್ಲಾಸಸ್ಸು ಇರುತ್ತೆ. ನಾವು ಸಾಮಾನ್ಯವಾಗಿ ಆನ್ಲೈನ್ ಕ್ಲಾಸಸ್ಗಳನ್ನು ನೀವು ನೋಡಿದರೆ ಇವತ್ತೆಲ್ಲ ಆನ್ಲೈನ್ ಕ್ಲಾಸಸ್ಗಳೆಲ್ಲ ನಡೀತಾ ಇರುತ್ತೆ. ಅದರದ್ದು ಆ್ಯಂಬಿಯನ್ಸ್ ಸೆಟಪ್ಪೇ ಬೇರೆ, ಆಫ್ಲೈನ್ ಆ್ಯಂಬಿಯನ್ಸಸ್ಸು ಬೇರೆ ಇರುತ್ತೆ.
ಎಲ್ಲಿ ಇದೇ ಸ್ಥಳದಲ್ಲಿ ಮಾಡ್ತೀರಾ?
ಈ ಸ್ಥಳದಲ್ಲ, ಬೆಂಗಳೂರಲ್ಲಿ ಮಾಡ್ತೀವಿ ನಾವೆಲ್ಲ ಕಡೆ. ನಮ್ಮಲ್ಲಿ ಒಂದು ಹನ್ನೆರಡು ಜನ ಟೀಮ್ ಇದೆ, ಅವರೆಲ್ಲರೂ ಕೂಡ ಟೀಚರ್ಸ್ ಆಗಿದ್ದಾರೆ. ಅದರಲ್ಲಿ ಒಬ್ಬರು ಟೀಚರ್ ಇರ್ತಾರೆ, ಅವರು ಒಂದಿಷ್ಟು ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾರೆ. ಹನ್ನೆರಡು ದಿನ ಒಂದು ಕಡೆ ನಡೆಸ್ಕೊಡ್ತಾರೆ. ನಮ್ಮ ವೆಬ್ಸೈಟಲ್ಲಿ ನಮ್ಮ ನಂಬರ್ಸ್ಗಳಿಗೆ ಫೋನ್ ಮಾಡಿದಾಗ ರೆಗ್ಯುಲರಾಗಿ ಅದ್ರದ್ದು ಇನ್ಪುಟ್ ತೊಗೋಬೋದು ನೀವು. ಸೊ ಅದೆಲ್ಲೆಲ್ಲಿ ನಡೀತದೆ ಅಲ್ಲಿಗೆ ಹೋಗಿ ಕೂತ್ಕೊಂಡಾಗ ನಿಜವಾಗ್ಲೂ ಈಗ ನಾವು ಏನು ಮಾಡ್ತೀವಿ ಅಂದರೆ, ಈಗ ದೇವ್ರನ್ನ ನಾವು ಹುಡ್ಕಕ್ಕೆ ಹೋಗ್ತೀವಿ, ತುಂಬ ಹುಡ್ಕೋದೇ ದೇವ್ರನ್ನ ನಾವು. ಯಾವ್ದ್ಯಾವ್ದು ಮೀಡ್ಯಾದಲ್ಲಿ ಬರುತ್ತೆ, ಅಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಎಲ್ಲದನ್ನು ನಾವು ಹುಡುಕ್ತೀವಿ. ಸೊ ನಮ್ದೇನಾಗುತ್ತೆ, ನಾವು ದೇವ್ರನ್ನ ಎಲ್ಲೆಲ್ಲೋ ಹುಡ್ಕಕ್ಕೆ ಹೋಗಲ್ಲ, ನಾವು ಇದ್ದಿದ್ದ ಕಡೆನೇ ಕರೆಸ್ಕೊಳೋ ಅಂಥದ್ದೇ ವ್ಯವಸ್ಥೆ. ನಮ್ಮಲ್ಲಿ ಋಷಿ ಮುನಿಗಳು ಎಲ್ಲಿ ಕೂತ್ಕೊಂಡಿದ್ರು ಅವ್ರು ತಪಸ್ಸು ಮಾಡೋರು, ಅಲ್ಲಿಗೆ ಬರೋರು ಶಿವ ಅಲ್ವಾ? ನಿಮ್ಮ ತಪಸ್ಸಿನ ಶಕ್ತಿ ಬಲವಾಗಿದ್ದರೆ ದೇವರೇ ನಿಮ್ಮ ಹತ್ರಕ್ಕೆ ಬರ್ತಾನೆ ಅನ್ನೋದು ನಮಗೆ. ಅದಕ್ಕೆ ನೀವು ಅಂದ್ಕೊಂಡಿರೋವಂಥ ಅಸಂಪ್ಷನ್ಸ್ಗಳೇನಿದೆಯಲ್ಲ ಅದು ಡ್ರಾಪ್ ಡೌನ್ ಆಗ್ಬೇಕು ಮೊದಲು. ನೀವು ಅಂದ್ಕೊಂಡಂಗೆ ಅವರು ಡಿಸಿಪ್ಲಿನ್ ಡಿ ಒಂದು ಒಂದೇ ಒಂದಿಷ್ಟು ನಿಮಗೆ ಯಾವುದನ್ನೇ ಜೀವನದಲ್ಲಿ ಹಣನಾರು ನೀವು ಪಡಿಬೇಕು ಅಂದರೂ ಕೂಡ, ಹಣನೇ ನೀವು ಗಳಿಸ್ಬೇಕು ಅಂದರೆ ಒಂದು ಅದಕ್ಕೆ ಆದಂಥ ಒಂದು ಡಿಸಿಪ್ಲಿನ್ ಇರುತ್ತಾ? ಅದೇ ರೀತಿ ಇಲ್ಲೊಂದಿಷ್ಟು ಡಿಸಿಪ್ಲಿನ್ ಮಾಡಿದ್ರೆ ದೈವತ್ವನೇ ನಿಮ್ಮ ಹತ್ರಕ್ಕೆ ಬರುತ್ತೆ, ಇಲ್ಲ ಅಂದರೆ ಯಾವುದೂ ಬರಲ್ಲ.
ಕೇವಲ ಹನ್ನೆರಡು ದಿನ ಕ್ಲಾಸ್ಗಳು ಮಾತ್ರನಾ? ಮತ್ತೆ ರಿಪೀಟ್ ಏನಾದರೂ ಅವ್ರಿಗೆ ತಗೊಳ್ತೀರಾ ಹೇಗೆ ಏನು?
ಇದು ನಾವೇನು ಮಾಡ್ತೀವಿ, ನಮ್ಮಲ್ಲಿ ಇಪ್ಪತ್ತೆರಡು ಲೇಯರ್ಸ್ಗಳಿದೆ.
<laughs> ಇಷ್ಟು ನನಗೆ ಜ್ಞಾನ ನನ್ನ ಒಂದು ಅನುಭವದ ಮುಖಾಂತರ ಬಂದಿರತಕ್ಕಂಥದ್ದು. ಸೊ ಇದನ್ನು ನಾವು ಪ್ಯಾಟರ್ನೈಸ್ ಮಾಡಿ ಒಂದಿಷ್ಟು ಒಂದು ಹತ್ತು ಲೆವೆಲಿಗೆ ತಗೊಂಡೋಗಿದ್ದೀವಿ. ಮೊದಲಿಗೆ ವಿಕಾಸ ಅಂತಿದೆ, ಆಮೇಲೆ ವೈರಾಗ್ಯ ಅಂತಿದೆ, ವಿಮುಕ್ತಿ ಅಂತಿದೆ, ಸಮಾಧಿ ಅಂತಿದೆ
ಅಯ್ಯೋ, ಸಮಾಧಿ, ವಿಮುಕ್ತಿ, ವೈರಾಗ್ಯ, ಓ ಮೈ ಗಾಡ್, ಇದನ್ನೆಲ್ಲ ಹೆಸರು ಕೇಳಿದರೆ ಯಾರು ಹರಿಜಿ ಅವರೇ ಯಾರು ಕ್ಲಾಸಿಗೆ ಬರ್ತಾರೆ?
ಅಲ್ವಾ? ಸೊ ಇದನ್ನು ನಾವು ಅದೇ ನಾನು ಹೇಳ್ತಿರೋದು, ಇದರ ನಾನು ನಿಮಗೆ ಹೇಳಿದ ವೈರಾಗ್ಯ ನಿಮಗೆ ಬೇಕು ಅನ್ಸಲ್ವಾ ಅಲ್ವಾ? ಸೊ ಇದನ್ನು ವೈರಾಗ್ಯನ ತಿಳ್ಕ ಅರ್ಥ ಮಾಡ್ಕೊಳೋದು ಬೇರೆ, ನಮ್ಮೊಳಗೆ ಅನುಭವ ಮಾಡ್ಕೊಳೋದು ಬೇರೆ. ನೀವು ಓದಿ ಅನುಭವ ಪಡ್ಕೊಂಡ್ರೆ, ಓದಿ ನೀವು ಬರೀ ತಿಳ್ಕೊಂಡ್ರೆ, ಇಂಟೆಲೆಕ್ಚುಯಲ್ ಆಗಿ ತಿಳ್ಕೊಂಡ್ರೆ ಅದನ್ನು ನೀವು ಹಿಂಗೆ ವ್ಯತಿರಿಕ್ತವಾಗಿ ತಿಳ್ಕೊಂತೀರ. ಈಗ ನಾನು ನಿಮಗೆ ಸಮಾಧಿ ಅಂತ ಹೇಳಿದೆ, ಸಮಾಧಿ ಅಂತ ನೀವೇನು ಅಂದ್ಕೊಂಡಿದ್ದೀರಾ?
ಸಮಾಧಿ ಮಾಮೂಲಿ ಎಲ್ಲರೂ ಏನು ಅಂದ್ಕೊಳ್ತಾರೆ ಅದನ್ನೇ ಅಲ್ಲ
ಸಮಾಧಿ ಅಂದರೆ ಸಮಾಧಿ ನೋಡಿ, ಈಗ ನಾವು ನಮ್ಮ ಶೈಕ್ಷಣಿಕವಾಗಿರ್ತಕ್ಕಂತಹ ಜೀವನದ ಜೊತೆ ಆಧ್ಯಾತ್ಮದ ಒಂದು ಜೀವನವನ್ನು ಮಾಡಿದರೆ ನಮಗೆ ಈ ಸಮಾಧಿ ಅನ್ನೋದು ದೊಡ್ಡದು ಅಂತ ಅನ್ನಿಸ್ತಾ ಇರಲಿಲ್ಲ. ಇವತ್ತಿಗೆ ನಮಗೆ ಎಷ್ಟು ಇದಕ್ಕೆ ಪ್ರೀ ಅಕ್ಯುಮುಲೇಟೆಡ್ ಥಾಟ್ಸ್ ಇದೆ ಅಂತ ಹೇಳಿದ್ರೆ, ಅಯ್ಯೋಪ್ಪ ಸಮಾಧಿ ಇದು ನೀವು ವರ್ಡ್ಸ್ ಕೇಳಿದ ತಕ್ಷಣ ಇದಕ್ಕೆಲ್ಲಿ ಬರೋಕ್ಕಾಗುತ್ತೆ, ನಾನು ಇದೆಲ್ಲಿ ಮಾಡೋಕ್ಕಾಗುತ್ತೆ
ಅಲ್ಲ, ಅದು ಭಯನೇ ಬಿದ್ದುಬಿಡ್ತೀವಿ ಸಮಾಧಿ ಅಂತ ಹೇಳಿದರೆ.
ಅಲ್ವಾ? ಹಂಗೆ ನಮಗೆ ಶೈಕ್ಷಣಿಕದ ಜೀವನ, ಶೈಕ್ಷಣಿಕವಾಗಿರ್ತಕ್ಕಂಥ ಶಿಕ್ಷಣದ ಜೊತೆಗೆ ಆಧ್ಯಾತ್ಮದ ಶಿಕ್ಷಣನೂ ಕೂಡ ಕೊಡಬೇಕು ಒಬ್ಬ ಮಗುವಿಗೆ. ಆವಾಗ ಅವನು ಡಿಸೈಡ್ ಮಾಡ್ಕೊಳ್ಳಿ ಯಾವ್ದು ಬೇಕು ಅಂತ ಅವನು ಡಿಸೈಡ್ ಮಾಡ್ಕೊಂತಾನೆ.
ಅಂದರೆ ಮಗುವಿಗೇನೆ ಕೊಡಬೇಕು, ಬಾಲ್ಯದಲ್ಲಿದ್ದಾಗಲೇ ಕಲಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು, ನಮ್ಮಲ್ಲಿ ಚಿಕ್ಕ ವಯಸ್ಸಲ್ಲಿ ಚಿಕ್ಕ ವಯಸ್ಸಿದ್ದಾಗಲೇ ಹನ್ನೆರಡು ವರ್ಷಗಳ ಕಾಲದ ತನಕನೂ ಗುರುಗಳ ಜೊತೆನೇ ಇರ್ತಕ್ಕಂಥ ವ್ಯವಸ್ಥೆ ಇತ್ತು.
ಮುಂಚೆ
ಹಾಂ, ಮೂರು ವರ್ಷದಿಂದ ಹನ್ನೆರಡು ವರ್ಷದ ತನಕನೂ, ಮೂರು ವರ್ಷ ಅಲ್ಲ, ಐದು ವರ್ಷದಿಂದ ಹನ್ನೆರಡು ವರ್ಷದ ತನಕನೂ ಅವರು ಗುರುಕುಲದಲ್ಲೇ ಇರಬೇಕಾಗಿತ್ತು. ಇನ್ಫ್ಯಾಕ್ಟ್ ಏನು ಮಾಡ್ತಿದ್ರು, ಊಂಬಲ್ಲಿ ಇದ್ದಿದ್ದ ತಕ್ಷಣವೇ ಅವರು ಗುರುಕುಲಕ್ಕೆ ಹೋಗ್ತಾಯಿದ್ರು, ಅಲ್ಲಿಂದನೇ ಅವ್ರ ಟ್ರೈನಿಂಗ್ ಸ್ಟಾರ್ಟ್ ಆಗೋದು. ಸೊ ಹನ್ನೆರಡು ವರ್ಷದ ತನಕನೂ ಕೂಡ ಅವ್ರು ಎಲ್ಲ ವಿದ್ಯೆನೂ ಅಲ್ಲೇ ಕಲಿಯೋರು. ಈಗೇನಾಗಿದೆ, ಈಗ ಅದ್ರ ತದ್ವಿರುದ್ಧ ಆಗಿದೆ. ಅಧ್ಯಾತ್ಮ ಅಂದ್ರೇ ಬೇಡ ಅನ್ನಂಗಾಗಿದೆ. ಯಾಕೆಂದರೆ ಕೆಲವೊಂದಿಷ್ಟು ವಿಚಾರಗಳು ಜನಗಳಿಗೆ ಅದು ಮನ ನೊಂದಿದೆ, ಅದಕ್ಕೋಸ್ಕರ ಅದು ಬೇರೆ ಬಿಡಿಸಿರಿ ಬಿಡಿ. ಆದರೆ ಎಲ್ಲವನ್ನೂ ಕೂಡ ಒಂದೇ ತಕ್ಕಡಿನಲ್ಲಿ ನೋಡೋದು ಬಾರಿ ಅದು ನಿಮ್ಮ ಧೋರಣೆ ಅಂತ ತಿಳ್ಕೊಂತೀನಿ. ಸೊ ಹಂಗಾಗಿ ಶೈಕ್ಷಣಿಕದ ಜೊತೆಗೆ ಆಧ್ಯಾತ್ಮನೂ ಇದ್ದರೆ ನಿಜವಾಗ್ಲೂ ಕೂಡ ಒಬ್ಬ ವ್ಯಕ್ತಿ ಚಾಯ್ಸ್ ಇರುತ್ತೆ ಅವನ ಲೈಫಲ್ಲಿ. ಆವಾಗ ಆತ್ಮಹತ್ಯೆಗಳು ಕಡಿಮೆ ಆಗ್ತವೆ. ಚಾಯ್ಸೇ ಇಲ್ಲ, ಡೆಡ್ ಎಂಡು ಅಂತ ಹೇಳಿದ್ರೆ ಅವನಿಗೆ ಯಾವುದು ಕಾಣದೇ ಇಲ್ಲ,
ಯಾಕೆಂತ ಹೇಳಿದರೆ ಮಾರ್ಕ್ಸ್ ಕಡಿಮೆ ತೆಗ್ದೆ ಅಂತ ಹೇಳ್ಬಿಟ್ಟು ಇವಾಗ ಎಷ್ಟು ಜ ಸ್ಟೂಡೆಂಟ್ಗಳೆಲ್ಲ ಸೂಸೈಡ್ ಮಾಡ್ಕೊಳ್ತಾರೆ.
ಸೂಸೈಡ್ ಮಾಡ್ಕೊತ ಇದ್ದಾರೆ
ಫ್ರೆಂಡ್ಸ್ ಹೊಡೆದ ಅಂತ ಹೇಳಿ, ಫ್ರೆಂಡ್ಸ್ ಬೈದ ಅಂತ ಹೇಳಿ, ಮತ್ತು ಫ್ರೆಂಡ್ಸ್ಗಳ ಮಧ್ಯೆ ಗಲಾಟೆ ಆದಾಗ ಅವ್ರಿಗೆ ಇವ್ರಿಗೆ ಚಾಕು ಒಬ್ಬೊಬ್ಬ ಹೇಗೆಲ್ಲ ಆಗಿದೆ.
ಅಲ್ವಾ? ಯಾಕೆ ಅದೆಲ್ಲ ಆಗ್ತಿರೋದು ಅಂದರೆ ಅವ್ರಿಗೆ ಒಂದೇ ಜೀವ ಒಂದೇ ಥರದ ಜೀವನವನ್ನು ನೀವು ನೋಡ್ತಾ ಇದ್ದೀರಾ, ಅವರಲ್ಲಿ ಒಂದೇ ಥರ ಇರಬೇಕು. ಒಂದೇ ಥರ ಅಂತ ಹೇಳಿದ್ರೆ ಒಂದೇ ಒಂದು ಜೀವನ. ಅವ್ರಿಗೆ ಈ ಥರದ ಆಲ್ಟರ್ನೇಟಿವ್ ಜೀವನ, ಆಲ್ಟರ್ನೇಟಿವ್ ಇದೆ ಅಂತ ಅವರೊಳಗೆ ಗೊತ್ತಾದರೆ ನಿಜವಾಗ್ಲೂ ಅವನು ಯಾವಾಗ ಡಿಪ್ರೆಷನ್, ಅವನು ಯಾವಾಗ ಯಾವಾಗ ನೆಗೆಟಿವಿಟಿ ಆಗುತ್ತೋ ಅಥವಾ ಅವನು ಯಾವಾಗ ತುಂಬ ಕಷ್ಟಪಡ್ತಾನೋ ಅವಾಗೆಲ್ಲವೂ ಕೂಡ ಬೇರೆ ಜೀವನಕ್ಕೆ ಹೋಗ್ತಾನೆ, ಮತ್ತೆ ಯಥಾಸ್ಥಿತಿಗೆ ಮತ್ತೆ ಬರ್ಬೋದು ಬರ್ಬೋದು.
ಅವನಿಗೆ ಜೀವನವೇ ಇಲ್ಲ ಅಂತ ಹೇಳಿದ್ರೆ ಅವ್ನು ಡೆಡ್ ಎಂಡ್ ಆಗಿ ಅವ್ನು ಸಾಯ್ತಾನೆ. ಅದಕ್ಕೋಸ್ಕರ ನಮಗೆ ಒಂದು ಆಲ್ಟರ್ನೇಟಿವ್ ಎಜುಕೇಷನ್ ಆಗಿ ನಾವು ಆಧ್ಯಾತ್ಮವನ್ನು ತರಬೇಕು. ಇನ್ನು ಸಮಾಧಿ, ಸಮಾಧಿ ಅಂತ ಹೇಳಿದ್ರೆ <laughs> ಸಮಾಧಿ ಅಂತ ಸಮವಾಗಿರ್ತಕ್ಕಂಥ ಒಂದು ಹಾದಿ. ಸಮವಾಗಿರ್ತಕ್ಕಂಥ ಹಾದಿ ಅಂತ ಹೇಳಿದ್ರೆ ನಿಮ್ಮಲ್ಲಿ ಇವಾಗ ಪ್ರಾಸ್ಪೆಕ್ಟಿವ್ ಹೆಂಗಿದೆ ಅಂತ ಹೇಳಿದ್ರೆ, ನಾವು ಯಾವುದನ್ನು ಸಮಾನವಾಗಿ ನೋಡೋದೇ ಇಲ್ವಲ್ಲ, ಇನ್ನು ಆದಿ ಕಾಣೋದು ಎಲ್ಲಿಗೆ ಬಂತು ಅಲ್ವಾ? ಸೊ ಸಮವಾಗಿರ್ತಕ್ಕಂಥ ಆದಿನ ನಾವು ಸಮಾಧಿ ಅಂತ ಕರಿತೀವಿ. ಒಬ್ಬ ಮನುಷ್ಯನಿಗೆ ಒನ್ನೆಸ್ಸು, ನಾನು ನೀನು ಅಂತ ಒನ್, ನಾನು ನೀನು ಫಿಸಿಕಲ್ಲಾಗೆ ಡಿಫ್ರೆನ್ಸ್ ಅಷ್ಟೇ, ನಾವು ನೀವು ಫಿಸಿಕಲಾಗಿ ಡಿಫ್ರೆನ್ಸ್ ಅಷ್ಟೇ. ಒಳಗಡೆ ಇರ್ತಕ್ಕಂಥ ಶಕ್ತಿ ಒಂದೇ ಥರ ಫೀಲ್ ಮಾಡಿದ್ರೆ ಅದನ್ನು ನಾವು ಸಮಾಧಿ ಅಂತ ಕರಿತೀವಿ. ಈಗ ನಾನು ಅದನ್ನು ಕಣ್ಣು ಮುಚ್ಕೊಂಡು ಆಳವಾಗಿರ್ತಕ್ಕಂಥ ಧ್ಯಾನದಲ್ಲಿ ಅನುಭವಿಸ್ತೀನಿ. ನಾವು ಯಾವಾಗ ಆ ಒನ್ನೆಸ್ಸನ್ನು ಫೀಲ್ ಮಾಡ್ಕೊಂತೀವೋ ಅವಾಗ ಅಬ್ವಿಯಸ್ಸಾಗೆ ಅದು ನಿಮಗೆ ಸಮಾಧಿ ಸ್ಥಿತಿ. ಅವಾಗ ನೀವು ಜಗತ್ತನ್ನು ಮರಿಬೇಕಾಗುತ್ತೆ, ಕಾಲ ಟೈಮು ಮರಿಬೇಕಾಗುತ್ತೆ, ಇನ್ನೂ ಹಲವಾರು ರೀತಿಯಾದಂಥ ಎಕ್ಸ್ಪೀರಿಯನ್ಸ್ಗಳು ಆಗ್ತವೆ. ಸಮಾಧಿ ಅಂತ ಹೇಳಿದ್ರೆ ನಾನು ನಿಮಗೆ ಅರ್ಥ ಆಗ ಇನ್ನೂ ಅದರ ಆಳ ತುಂಬ ಇದೆ, ಆದರೆ ಸಮವಾಗಿರ್ತಕ್ಕಂಥ ಒಂದು ದೃಷ್ಟಿಕೋನ. ದೃಷ್ಟಿಕೋನ ಅಂತ ಹೇಳಿದ್ರೆ ಇಷ್ಟೇ, ಮನುಷ್ಯನ ಮನುಷ್ಯನ ಥರ ನೋಡೋ ಅಂಥದ್ದು. ಯಾವಾಗ ಮನುಷ್ಯನ ಮನುಷ್ಯನ ಥರ ನೋಡ್ತೀವರೋ ಅವ್ರದ್ದೆಲ್ಲವೂ ಕೂಡ ಅರ್ಥ ಆಗುತ್ತೆ, ದೈವನೂ ಕೂಡ ನೋಡೋ ನೋಡೋ ಅಂತಹ ದೃಷ್ಟಿಕೋನ ಬರುತ್ತೆ, ಇಲ್ಲ ಅಂದರೆ ಬರೋದಿಲ್ಲ. ಅದಕ್ಕೋಸ್ಕರ ಸಮಾಧಿಯ ಅವಸ್ಥೆಗಳು ಇರೋದು. ಅದರಲ್ಲಿ ನಿರ್ವಿಕಾರ ಸಮಾಧಿ, ಸಮಾಧಿ ಸವಿಕಲ್ಪ ಸಮಾಧಿ ಅಂತ ಇದೆ. ಅದೆಲ್ಲ ನಾನು ಹೇಳಿದ್ನಲ್ಲ, ಆಳವಾಗಿ ಹೋಗಬೇಕು ಅಂತ ಹೇಳಿದ್ರೆ, ಆಳವಾಗಿ ಇದರ ಅಧ್ಯಯನ ಮಾಡಬೇಕು, ಇದರ ಒಳ ಅರ್ಥ ತಿಳ್ಕೋಬೇಕು ಅಂದರೆ ಮಾತ್ರ ಆ ಒಂದು ವಿಚಾರಗಳು ಬೇಕಾಗುತ್ತೆ. ಅದು ಅನುಭವ ಆಗ್ತಾ ಹೋಗುತ್ತೆ, ನಾವೇನು ಹೇಳೋದೇನಿಲ್ಲ ಇಲ್ಲಿ. ಇದನ್ನು ನಾನು ತುಂಬ ಜನರಲೈಸ್ಡಾಗಿ ಹೇಳ್ತಾ ಇದ್ದೀನಿ, ಅದು ಅನುಭವ ಆಗುವಂಥದ್ದೇ.
ನಿಮ್ಮಲ್ಲಿ ಕ್ಲಾಸ್ ಅಟೆಂಡ್ ಮಾಡಿದಂಥದ್ದು ನಾವು ತುಂಬ ಜನನ ನೋಡಿದ್ದೀವಿ. ಅದರಲ್ಲಿ ಒಬ್ಬರು ವೃದ್ಧರು ಹೇಳ್ತಾರೆ, ನನಗೆ ಡಾಕ್ಟ್ರ್ ಹೇಳಿದರು ಕಾ ಹಿಂಗೆ ಚಕ್ಲು ಬಾಕ ಹಾಕೊಂಡು ಕೂರಬಾರ್ದು ಅಂತ ಹೇಳಿ, ಮತ್ತು ಕೂತಲ್ಲೇ ಒಂದು ಹದಿನೈದು ನಿಮಿಷನೂ ಕೂರಬಾರ್ದು, ನಿಂತಲ್ಲೇ ಆಗಿ ಆಗಿತ್ತು ನನ್ನ ಲೈಫ್ ಸ್ಟೈಲು. ಆದರೆ ಇಲ್ಲಿಗೆ ಬಂದು ಮೂರುವರೆ ಗಂಟೆ ಟೈಮು ನಿಮ್ಮ ಕ್ಲಾ ತರಗತಿಯನ್ನು ಕೇಳಿದೆ, ನನ್ನ ಲೈಫಲ್ಲಿ ಚೇಂಜಸ್ ಆಯಿತು ಅಂತ ಹೇಳಿ.
ನೋಡಿ, ಈಗ ಎಲ್ಲರಲ್ಲೂ ಒಂದು ಶಕ್ತಿ ಇದೆ ಅಂತ ಹೇಳಿದ್ನಲ್ಲ, ಈಗ ನಿಮಗೆ ಯಾವುದೇ ಲಿಮಿಟೇಷನ್ಸ್ ಇರ್ಬೋದು, ಬಿಯಾಂಡ್ ಫಿಸಿಕಲ್ ಅಂತ ಹೇಳ್ತೀವಲ್ಲ, ಅದನ್ನೇ ನಾವು ಸಮಾಧಿ ಅಂತ ಹೇಳ್ತೀವಿ. ಈಗ ನಿಮಗೆ ಯಾವ ಕೆಪಬಿಲಿಟೀಸ್ ಇದೆ ಅಂತ ನಿಮಗೆ ಗೊತ್ತಿಲ್ಲ, ಅದನ್ನು ನಾನು ನಿಮಗೆ ತೋರಿಸ್ಕೊಡ್ಬೇಕೋ ಬೇಡವೋ? ಸೊ ಅದೇ ಗುರುವಿನ ಕೆಲಸ. ಸೊ ಅವರು ನನಗೆ ಹತ್ರ ಬಂದಾಗ, ನಾನು ನಿಮ್ಮ ಕ್ಲಾಸ್ ಅಟೆಂಡ್ ಮಾಡೋಕ್ಕಾಗಲ್ಲ, ನೀವು ಏನೇನು ಮಾಡ್ತಿದ್ದೀರಾ ನನಗೆ ಗೊತ್ತಾಗಲ್ಲ, ಮತ್ತು ನೀವು ನಿಜವಾಗ್ಲೂ ಇದನ್ನೆಲ್ಲ ಮಾಡ್ತೀರಾ ಅಂತ ಹೇಳಿದರು. ನನಗೆ ಕುತ್ಕೊಳಕ್ಕಾಗಲ್ಲ, ನೀವೇನು ಮಾಡ್ತೀರಾ ಅಂತ ಹೇಳಿದರು. ಬಂದು ಅವ್ರು ಮೂರುವರೆ ಗಂಟೆ ಅಲ್ಲ, ಪ್ರತಿ ಕ್ಲಾಸಲ್ಲಿ ಮೂರು ಮೂರುವರೆ ಗಂಟೆ ಕೂತಿದ್ದಾರೆ.
ಪ್ರತಿ ಕ್ಲಾಸಲ್ಲೂ ಮೂರು ಮೂರು ಗಂಟೆ ಕ ಕೆಳಗಡೆ ಕೂತಿದ್ದಾರೆ. ಸೊ ಇದು ಬಿಯಾಂಡ್ ಫಿಸಿಕಲ್ ಎಕ್ಸ್ಪೀರಿಯನ್ಸ್ ತಾನೆ. ಅಂದರೆ ಒಬ್ಬ ಮನುಷ್ಯ ಭೌತಿಕತೆಯ ಒಂದು ನೋವನ್ನು ಮರೆತು ಒಳಗಡೆ ಇರ್ತಕ್ಕಂಥ ಆನಂದವನ್ನು ನೋಡಿದಾಗ ಅವನಿಗೆ ಭೌತಿಕತೆಯ ಒಂದು ಏನು ಇದೇನಿತ್ತು, ಒಂದು ನೋವೇನಿತ್ತು ಮರ್ತೋಯ್ತು. ಇದಕ್ಕೆ ಯಾವುದು ಮೆಡಿಸಿನ್ಸ್ ಬೇಕು? ಅವನು ಮೂರು ಅವರ್ ಮರ್ತರು. ಅದೇ ಥರ ಒಂದಿಷ್ಟು ಪ್ರಾಕ್ಟೀಸ್ ಮಾಡಿದ್ರೆ ಜೀವನ ಪರ್ಯಂತ ಎಷ್ಟೋ ಪೇನ್ಗಳನ್ನು ಮರಿಬೋದಲ್ಲ. ಸೊ ಹಂಗಾಗಿ ನಾನು ತೋರಿಸ್ಕೊಂಡಿದ್ದು ಆಗಿನ ಕ್ಷಣಕ್ಕೆ ಒಂದು ಮೂರು ಅವರ್ ಅಷ್ಟೇ.